ನೀವಿಲ್ಲೇ ಮಾಡ್ಸಿರೋದಾ?
ಇಲ್ಲೇ ರೆಡಿ ಮಾಡಿರೋದು. ಆಕ್ಚುಲಿ ಫಸ್ಟ್ ಮಾಡಿದ್ ನಾವು ಬೋಟಿಂಗ್ ಅಷ್ಟೇ. ಆಮೇಲೆ ಜನಕ್ಕೆ ಫೀಲ್ ಆಗ್ಲಿ ಅಂತ ಎರಡು ಬ್ರಿಡ್ಜ್ ಮಾಡಿಸಿ.
ಗೈಸ್ ನೋಡಿ, ಕಣ್ಣುಗಳು ಎಷ್ಟು ರಿಯಲಿಸ್ಟಿಕ್ ಆಗಿ ಕಾಣ್ತಾ ಇದೆ. ಅದರಲ್ಲೂ ನಾವು ಗಣಪತಿಗಳನ್ನ ತಂದು ಪ್ರತಿಷ್ಠಾಪನೆ ಮಾಡ್ತೀವಿ, ಆದ್ರೆ ಇವರು ಇಲ್ಲೇ 3 ತಿಂಗಳ ಮುಂಚೆನೆ ಗಣಪತಿಯನ್ನ ಮಾಡಿಸಿದ್ದಾರೆ. ಹಲೋ ಗೈಸ್, ನಮಸ್ತೆ. ಇನ್ನೇನು ಎಲ್ಲ ಗಣಪತಿಗಳು ಹೋಗ್ತಾ ಇದ್ದಾವೆ. ಈ ಸರ್ತಿ ಹಬ್ಬ ಬಂದಿದ್ದು ಗೊತ್ತಾಗ್ಲಿಲ್ಲ, ಹೋಗಿದ್ದು ಗೊತ್ತಾಗ್ಲಿಲ್ಲ. ಆದ್ರೆ ರಾಣೆಬೆನ್ನೂರಿನಲ್ಲಿ ಜನಗಳ ಕೋರಿಕೆ ಮೇರೆಗೆ ಇನ್ನೂ 15 ಡೇಸ್ ಇರುತ್ತೆ. ರಾಣೆಬೆನ್ನೂರಿನ ಗಂಗಾಜಲ ಚೌಡೇಶ್ವರಿ ದೇವಸ್ಥಾನದ ಪಕ್ಕದಲ್ಲೇ ಇರುವಂತಹ ಅನ್ನದಾತ ಮಹಾಗಣಪತಿ ಟೀಮ್ ಅವರು ಇದೇ ಮೊದಲನೇ ಬಾರಿಗೆ ತುಂಬಾ ಅದ್ಭುತವಾದಂತಹ ಕಾನ್ಸೆಪ್ಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಲಕ್ಕಿ ಡ್ರಾ ಅಂತೇಳಿ 10 ಗ್ರಾಮ್ ಚಿನ್ನವನ್ನು ಸಹ ಇಟ್ಟಿದ್ದಾರೆ. ಸೂಪರ್ ಅಲ್ವಾ? ಮತ್ತೆ ನೀವು ಅನ್ಕೋಬಹುದು ಇಷ್ಟು ಚೆನ್ನಾಗಿದೆ, ಟಿಕೆಟ್ ಎಲ್ಲ ಕಾಸ್ಟ್ಲಿ ಇರುತ್ತಾ ಅಂತೆಲ್ಲ. ಹಾಗೆಲ್ಲ ಏನಿಲ್ಲ, ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಇಂತಹ ಒಂದು ಅದ್ಭುತವಾದಂತಹ ನ್ಯಾಚುರಲ್ ಆಗಿರೋ ನೇಚರ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ನಾವು ಈ ಸರ್ತಿ ಯಾವ ಗಣಪತಿನ ನೋಡ್ಲಿಕ್ಕೆ ಹೋಗ್ಲೇ ಇಲ್ಲ ಮಕ್ಕಳನ್ನ ಕರ್ಕೊಂಡು ಅನ್ನೋರಿಗೆ, ಮತ್ತೆ ಎಲ್ಲೆಲ್ಲಿ ಹೇಗೆ ಮಾಡಿದ್ದಾರೆ ಎಲ್ಲದನ್ನು ತೋರಿಸ್ಬೇಕು ನಮ್ಮ ಫ್ಯಾಮಿಲಿಗೆ ಅನ್ನೋರಿಗೆ ಇಲ್ಲಿ ಬರೋಕೆ ತುಂಬಾ ಚೆನ್ನಾಗಿದೆ.
ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನಾಗರಾಜ್ ರಣಸಿದ್ದಪ್ಪ ಸಾಲ್ಗಿದೆ ಅಂತ, ರಾಣೆಬೆನ್ನೂರು.
ಇವಾಗ ಅನ್ನದಾತ ಅಂತ ಕಾನ್ಸೆಪ್ಟ್ ಇಷ್ಟು ಅದ್ಭುತವಾಗಿ ಮಾಡಿದ್ದೀರಾ, ಫಸ್ಟ್ ಟೈಮ್ ಅಂತ ಹೇಳ್ತೀರಾ. ಇಷ್ಟು ಚೆನ್ನಾಗಿ ಮಾಡ್ಲಿಕ್ಕೆ ನಿಮ್ಗೆ ಏನಂತ ಇದೇ ತರ ಮಾಡ್ಬೇಕು ಅಂತ ಯಾವ?
ಓಕೆ, ಅದೇ ಮೇಡಮ್, ಲಾಸ್ಟ್ ಟೈಮ್ ನಾನು ವಿರಾಟ್ ಇಂದು ಮಹಾಗಣಪತಿ ಅಂತಂದು ನಮ್ಮ ಫ್ರೆಂಡ್ಸ್ ಜೊತೆ ಸೇರಿ ಮಾಡಿದ್ವಿ.